Good morning, day 1 mini ಬ್ಲಾಗ್ಸ್ಗೆ ಸ್ವಾಗತ. ಮಲೆನಾಡಿನ ಸಂಪತ್ತೆಂದೇ ಕರೆಯಲ್ಪಡುವ ರಾಜಮನೆತನದ ಬಗ್ಗೆ ಈ ವಿಡಿಯೋದಲ್ಲಿ ಸಣ್ಣ ಪರಿಚಯ ಮಾಡಿಕೊಡ್ತೀನಿ. ಕೆಳದಿ ನಾಯಕರ ಪ್ರಥಮ ರಾಜಧಾನಿಯಾಗಿದ್ದು, ತದನಂತರ ಇಕ್ಕೇರಿಗೆ ಈ ರಾಜಧಾನಿಯು ಹಸ್ತಾಂತರಗೊಂಡಿದ್ದು, ಕ್ರಿಸ್ತಶಕ 1466 ಸ್ಥಾಪನೆಯಾಗಿರುವ ಈ ಕೆಳದಿ ರಾಜಮನೆತನ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ, ಹಾಗೆ ವಾಸ್ತುಶಿಲ್ಪ, ಕೊಡುಗೆ, ಕಲೆ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಗ್ರಹವು ಸುಮಾರು ಕ್ರಿಸ್ತಶಕ 15ನೇ ಶತಮಾನದಿಂದ ಸುಮಾರು 20ನೇ ಶತಮಾನದಂಗೆ ನೋಡ್ಬೋದು. ಗಣಪತಿ ಕಲ್ಲು, ನಾಗರ ಕಲ್ಲು, ಗರುಡ ಕಲ್ಲು, ಗೀತೋಪದೇಶ ಮಾಡುತ್ತಿರುವ ವಿಗ್ರಹಗಳು ಸಿಲುಕಿವೆ. ಸುಮಾರು ಗಣಪತಿ ಕಲ್ಲು ಕ್ರಿಸ್ತಶಕ 16ನೇ ಶತಮಾನದಲ್ಲಿ ಸಿಲುಕಿದೆ. ಇದು ಸಿಕ್ಕಿದ್ದು ಉಳುವಿಯಲ್ಲಿ. ನಾಗರ ಕಲ್ಲು ಬೆಂಗಳೂರಿನಲ್ಲಿ ದೊರಕಿದ್ದು, ಇದು 20ನೇ ಶತಮಾನದ ಕಲ್ಲಾಗಿದೆ. ಗರುಡ ಕಲ್ಲು 17ನೇ ಶತಮಾನದಲ್ಲಿ ದೊರಕಿದ್ದು, ಕೆಳದಿ ಮನೆತನದಲ್ಲಿ ಸಿಲುಕಿರುತ್ತದೆ. ಹಾಗೂ ಗೀತೋಪದೇಶ ಮಾಡುವ ಕಲ್ಲು 17ನೇ ಶತಮಾನದಲ್ಲಿ ಸಿಲುಕಿದ್ದು, ಇದು ದೊರಕಿದ್ದು ಕೆಳದಿ ಆಸ್ಥಾನದಲ್ಲಿ. ಹಾಗೆ ದೊಡ್ಡ ಸಂಕಣ್ಣ ನಾಯಕನು ಕೆಳದಿ ರಾಜಮನೆತನದಿಂದ.